ಸೊ ಇವತ್ತು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಸರಿಯಾಗಿ ಪಿಜಿ ಮಾಲೀಕರ ಸಂಘದ ಒಕ್ಕೂಟದಿಂದ ಒಂದು ಸಭೆ, ಪೂರ್ವಭಾವಿ ಸಭೆ ಕರೆದಿದ್ವಿ. ಸಭೆಯ ಉದ್ದೇಶ ಬರುವ ಮಂಗಳವಾರ 15ನೇ ತಾರೀಕು ವಿಜಯನಗರದಲ್ಲಿ ಎಲ್ಲ ಪಿಜಿ ಮಾಲೀಕರ ಒಂದು ಬೃಹತ್ ಅವೇರ್ನೆಸ್ ಪ್ರೋಗ್ರಾಮ್, ಅಂದ್ರೆ ಜಾಗೃತಿ ಸಮಾವೇಶ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬೆಂಗಳೂರಿನ ನಾಲ್ಕು ಭಾಗಗಳಿಂದ ಈ ಒಂದು ಸಭೆನ ಆಯೋಜನೆ ಮಾಡಲಾಗಿತ್ತು. ಇವತ್ತಿನ ಸಭೆಯಲ್ಲಿ 16ನೇ, 15ನೇ ತಾರೀಕು ಏನು ಕಾರ್ಯಕ್ರಮ ನಡೆಯಬೇಕು, ಅದರ ಸಾಧಕ ಬಾಧಕಗಳನ್ನ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಈಗ ನಾಲ್ಕು ಭಾಗಗಳಿಂದ ಎಲ್ಲ ಪಿಜಿ ಮಾಲೀಕರ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಪೂರ್ವಭಾವಿ ಸಭೆನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಸೊ ಬರುವ 15ನೇ ತಾರೀಕು ಬಿಬಿಎಂಪಿ ಒಂದು ವಿಶೇಷ ಆಯುಕ್ತರ ಸಮ್ಮುಖದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಒಂದು ಪಿಜಿ ಮಾಲೀಕರ ಜಾಗೃತ ಸಮಾವೇಶ ವಿಜಯನಗರದಲ್ಲಿ ನಡೆಯುತ್ತೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಾಗದ ಮುಖಂಡರುಗಳು ಆಗಮಿಸಿ ಕಾರ್ಯಕ್ರಮವನ್ನು, ಇವತ್ತಿನ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ವೈಟ್ ಫೀಲ್ಡ್ ಭಾಗದಿಂದ ಬಂದಿರತಕ್ಕಂಥವ್ರು ಒಂದೆರಡು ಮಾತಾಡ್ಬೇಕು.
ನಮಸ್ಕಾರ, ನಮ್ಮ ಹೆಸರು ಭಾಸ್ಕರ್ ರೆಡ್ಡಿ. ಸೊ ಇವತ್ತು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಫಾರ್ಮ್ ಮಾಡಿಕೊಂಡು ಎಲ್ಲರದ್ದು ಫೀಡ್ಬ್ಯಾಕ್, ಪಾಸಿಟಿವ್ ಫೀಡ್ಬ್ಯಾಕ್ ತಗೊಂಡು 15th ఏ ಥರ ಡಿಸ್ಕಸ್ ಮಾಡಿಕೊಂಡು ಅವ್ರಿಗೆ ರಿಕ್ವೆಸ್ಟ್ ತಗೊಳ್ಬೇಕಂತ ಡಿಸ್ಕಸ್ ಮಾಡಿದೀವಿ. ಸೊ ನಾವೆಲ್ಲರೂ ಸೇರಿ 15th ಜಯಪ್ರದ ಮಾಡಬೇಕು ಅಲ್ಲಿ. ಸೊ ನಮ್ಮ ಸಮಸ್ಯೆಗಳು ಏನೇ ಇದ್ರೆ ನಮ್ಮ ಕಮಿಟಿಗೆ ರಿಪೋರ್ಟ್ ಮಾಡಿ ಅದು ಸಕ್ಸಸ್ ಮಾಡ್ಬೇಕಂತ ನಮ್ಮಲ್ಲಿ ವಿಜ್ಞಪ್ತಿ.